Hi friends, welcome to my channel. ಇದನ್ನು ನಾವು ಮೂಲಂಗಿನಲ್ಲಿ ಒಂದು ಒಳ್ಳೆ ಪಲ್ಯ ಮಾಡೋಣ. ನೋಡಿ, ಇವಾಗ ನಾನು ಮೂರು ಕಂತೆ ಸೊಪ್ಪು ತೊಗೊಂಡಿದ್ದೆ. ಅದರಲ್ಲಿ ಬೇಕಾದಂಥ ಈರುಳ್ಳಿ, ಟೊಮೆಟೊ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ, ಆಯಲ್ಲು ಮತ್ತು ಸ್ವಲ್ಪ ಸಾಲ್ಟು ಮತ್ತು ಸಾಸಿವೆ ಎಲ್ಲ ತೊಗೊಂಡಿದ್ದೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ನೋಡಿ, ಫಸ್ಟು ಈಗ ಗ್ಯಾಸ್ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಕಡಾಯಿ ಹಾಕಿದ್ದೀನಿ, ಇಟ್ಟಿದ್ದೀನಿ. ಈಗ ಅದಕ್ಕೆ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪ ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ. ಮೂಲಂಗಿ ಸೊಪ್ಪು ತಿನ್ನೋದ್ರಿಂದ ನಮಗೆ ವಿಟಮಿನ್ ಸಿ ಹೆಚ್ಚುತ್ತೆ. ಇವಾಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಒಣಮೆಣಸಿನಕಾಯಿ ಕೂಡ ಸೇರಿಸ್ಕೊಳ್ಳೋಣ. ಕರಿಬೇವು ಸೊಪ್ಪು ಅದನ್ನು ಕೂಡ ಸೇರಿಸಿದ್ದೀನಿ. ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ಈ ಮೂಲಂಗಿ ಸೊಪ್ಪಿನಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿದೆ ಫ್ರೆಂಡ್ಸ್. ಇವಾಗ ಕಟ್ಟಿ ಕಟ್ ಮಾಡಿಟ್ಟಿರೋ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಮತ್ತು ಕ್ಯಾನ್ಸರ್ ಬರುವುದನ್ನು ಕೂಡ ಇದು ತಡೆಯಬಲ್ಲದು ಅಂತ ಹೇಳ್ತಾರೆ. ಕೆಂಪು ರಕ್ತ ಕಣಗಳನ್ನು ಕೂಡ ಬೆಳವಣಿಗೆಗಿದು ತುಂಬ ಸಹಕಾರಿಯಾಗಿದೆ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಜಾಂಡೀಸು, ಕಾಮಾಲೆ ರೋಗವೂ ಕೂಡ ಇದು ಚಿಕಿತ್ಸೆಗೆ ಸಹಕಾರಿ. ಮತ್ತು ಮೂಲವ್ಯಾಧಿ ಅದಕ್ಕೂ ಕೊಳ್ಳ ಒಳ್ಳೆಯದು. ನೋಡಿ, ಇವಾಗ ಕಟ್ ಮಾಡಿ ಇಟ್ಟಿರೋ ಟೊಮೆಟೊ ಕೂಡ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಮೂಲಂಗಿ ಬೇರಿನ ಜೊತೆಗೆ ಸೊಪ್ಪು, ಮೂಲಂಗಿ ಎಲ್ಲ ಒಳ್ಳೆಯದು. ಮೂಲಂಗಿ ಸೊಪ್ಪು ಕ್ಯಾನ್ಸರ್ ನಿಯಂತ್ರಣಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗ ಸ್ವಲ್ಪ ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ. ಪೈಲ್ಸ್ಗೂ ಕೂಡ ಇದು ಒಳ್ಳೆಯದು. ಮೂಲಂಗಿ ಸೊಪ್ಪಿಗೆ ಮೂಲಂಗಿ ಎಲ್ಲ ಪೈಲ್ಸ್ಗೆ ಒಳ್ಳೆಯದು ತುಂಬ. ಈ ಸೊಪ್ಪಿನಲ್ಲಿ ಕ್ಯಾಲ್ಶಿಯಂ ಹೆಚ್ಚಿದೆ, ಫೋಲಿಕ್ ಆಮ್ಲನೂ ಕೂಡ ಇದೆ. ಇದು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ, ಮಲಬದ್ಧತೆಯನ್ನು ಕೂಡ ಹೋಗಲಾಡಿಸುತ್ತೆ. ನೋಡಿ, ಇವಾಗ ಸ್ವಲ್ಪ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆಯಿತು. ಇವಾಗ ಕಟ್ ಮಾಡಿಟ್ಟಿರೋ ಮೂಲಂಗಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ.
ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಬ್ಲಡ್ಡು ಹೆಚ್ಚು ಸರ್ಕ್ಯುಲೇಟ್ ಆಗುತ್ತೆ. ಇನ್ನು ಈ ಮೂಲಂಗಿ ಸೊಪ್ಪನ್ನು, ಒಣಗಿದ ಮೂಲಂಗಿ ಸೊಪ್ಪನ್ನು ಕೂಡ ನೀರಿನಲ್ಲಿ ನೆನೆ ಹಾಕೊಂಡು ಅದನ್ನು ನೀರನ್ನು ಕೂಡ ಕುಡಿತಾರೆ, ಸೇವನೆ ಮಾಡ್ಬೋದು. ಪೈಲ್ಸ್ಗೆ ಇದು ಅತ್ಯುತ್ತಮ ಔಷಧಿ. ಕಣ್ಣಿಗೂ ಕೂಡ ಈ ಈರುಳ್ಳಿ ಸೊಪ್ಪು ತುಂಬ, ಮೂಲಂಗಿ ಸೊಪ್ಪು ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಊತ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ಸಾಲ್ಟು ಸೇರಿಸ್ತಾ ಇದ್ದೀನಿ. ಶುಗರ್ಗೂ ಕೂಡ ತುಂಬ ಒಳ್ಳೆಯದು. ಶುಗರ್ ಪೇಷಂಟ್ಗಳು ಇದನ್ನು ಪಲ್ಯ ಮಾಡ್ಕೊಂಡು ತಿಂತಾರೆ. ನಮ್ಮ ಒಸಡುಗಳಿದೆಯಲ್ಲ, ಅದರಲ್ಲಿ ರಕ್ತಸ್ರಾವ ಆದರೆ ಅದಕ್ಕೂ ಕೂಡ ಇದು ಬ್ಲಡ್ಡು ನಿಲ್ಲುತ್ತೆ. ಈಗ ಮುಚ್ಚೋಣ ಫ್ರೆಂಡ್ಸ್. ನಾನು ಇದೇ ರೀತಿ ನನ್ನ ಎಲ್ಲ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಬೇಕಂದ್ರೆ ತಾವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಚ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋ ಕಾಮೆಂಟ್ ಕೂಡ ಮಾಡಿ. ನೋಡಿ, ಇವಾಗ ನೋಡುವ ಎಲ್ಲ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿದೆ. ನೋಡಿ, ಇವಾಗ ಕಿಡ್ನಿ ಸಮಸ್ಯೆಗಳು ಕೂಡ ಇದರಲ್ಲೂ ಒಳ್ಳೆಯದಾಗುತ್ತೆ. ಕಿಡ್ನಿ ಕಲ್ಲುಗಳನ್ನು ಕೂಡ ಇದು ಕರಗಿಸಿ ಕರಗಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಾವುಗಳು ಕೂಡ ಮಾಡ್ಕೊಂಡು ತಿನ್ನಿ ಚೆನ್ನಾಗಿ ಪಲ್ಯನ. ನನ್ನ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ನನ್ನ ಚಾನಲ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ನಾನು ತೆಂಗಿನ ತುರಿನೂ ಕೂಡ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಅದು ಆಪ್ಷನಲ್ಲು, ನೀವು ಸೇ ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ನಾನು ತೆಂಗಿನ ತುರಿ ಹಾಕಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ friends. Thank you very much.